ಎಸ್ ಎಸ್ ಐ ಡಿಪಾರ್ಟ್ಮೆಂಟಲ್ಲಿ ಡ್ರೈವರ್ ಆ ಕೆಲಸ ಕೊಡಿಸ್ತೀವಿ ಅಂತ ಮೂರು ಮಕ್ಕಳ ಹತ್ರ ತೊಗೊಂಡಿದ್ದಾರೆ ನಮ್ಮ ಬಡಿಯ ವೆಂಕಟೇಶ್ ಎಂಬುವರು ಸರ್ಕಾರಿ ಉದ್ಯೋಗ ಕೊಡಿಸುವುದಾಗಿ ಹನ್ನೊಂದು ಕೋಟಿಗೂ ಅಧಿಕ ಹಣ ವಸಲಾತಿ ಮಾಡಿ ನಮ್ಮ ಅಪ್ಪ ಒಬ್ಬರು ಪಪ್ಪ ಹಸು ಮಾರಿ ಜಮೀನು ಅಡ ಇಟ್ಟು ಅವ್ರಿಗೆ ದುಡ್ಡು ಕೊಟ್ಟರು ಮೋಸ ಹೋಗೋರು ಇರೋ ತನಕ ಮೋಸ ಮಾಡೋರು ಇದ್ದೇ ಇರ್ತಾರೆ ಹೌದು ಸರ್ಕಾರಿ ಕೆಲಸ ಸಿಗೋದು ಸುಲಭ ಅಲ್ಲ ಅಂತ ಗೊತ್ತಿದ್ರು ಹಲವರು ಮಧ್ಯವರ್ತಿಗಳಿಗೆ ಲಕ್ಷ ಲಕ್ಷ ಹಣ ಕೊಟ್ಟು ಟೋಪಿ ಹಾಕಿಸಿಕೊಳ್ಳುವುದು ನಿರಂತರವಾಗಿ ನಿಂತಿದೆ ಅಂಥದ್ದೇ ಒಬ್ಬ ಖತರ್ನಾಕ್ ಟೋಪಿ ಸ್ಟೋರಿ ಇಲ್ಲಿದೆ ಆತನಿಗೆ ಟೋಪಿ ಹಾಕುವುದೇ ಕಾಯಕ ಹೆಸರು ವೆಂಕಟೇಶ ಮಾಡೋದೆಲ್ಲ ಹೊಲಸು ಕೆಲಸ ಮೋಸ ಮಾಡಿದವನಿಗೆ ಕಾಕಿಯೇ ರಕ್ಷಾ ಕವಚ ನಮಸ್ಕಾರ ಸ್ನೇಹಿತರೆ ಪರ್ವ ಡಿಜಿಟಲ್ಗೆ ಸ್ವಾಗತ ಈತನ ಹೆಸರು ವೆಂಕಟೇಶ್ ಅನಿಯಬಾಡಿ ಗ್ರಾಮದ ನಿವಾಸಿಯಾಗಿರೋ ಈತ ಸದ್ಯ ಮಂಡಿದ ತಾವರೆಗೆರೆ ಬಡಾವಣೆಯಲ್ಲಿ ವಾಸವಿದ್ದಾನೆ ತಾನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆಪ್ತ ಕಾರ್ಯದರ್ಶಿ ಅವರ ಅರ್ಧ ಕೆಲಸವನ್ನು ನಾನೇ ನಿಭಾಯಿಸೋದು ನಿಮಗೆ ಸರ್ಕಾರಿ ನೌಕರಿ ಕೊಡಿಸ್ತೀನಿ ಮಂತ್ರಿಗೆ ಇಷ್ಟು ಕೊಡಬೇಕು ಅಷ್ಟು ಕೊಡಬೇಕು ಎಂದು ಹೇಳಿ ಹಲವು ಜನರ ಬಳಿ ಲಕ್ಷಾಂತರ ರೂಪಾಯಿ ಕಿತ್ತುಕೊಂಡು ಪಂಗನಮ ಹಾಕುತ್ತಿದ್ದಾನೆ ಮಾತ್ರವಲ್ಲ ಕೆಲಸದ ಆದೇಶ ಪ್ರತಿಗಳನ್ನು ಸಿದ್ಧಪಡಿಸಿ ಅಬಕಾರಿ ಸಚಿವರು ಆಯುಕ್ತರು ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳ ನಕಲಿ ಸಹಿಯನ್ನು ಕೂಡ ಮಾಡಿ ಫಲಾನುಭವಿಗಳಿಗೆ ಆದೇಶದ ಪ್ರತಿಗಳನ್ನು ಕೂಡ ನೀಡಿದ್ದಾನೆ ತಾವು ಮೋಸ ಹೋಗಿರುವ ಬಗ್ಗೆ ಮಂಡ್ಯದ ಸಹಕಾರ ಚೆನ್ನಯ್ಯ ಬಡಾವಣೆಯ ಗಾಯತ್ರಮ್ಮ ಹಾಗೂ ಪೊಲೀಸ್ ಇಲಾಖೆಯ ನಿವೃತ್ತ ನೌಕರೇ ಕಮಲಮ್ಮ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ ನೀವೇ ಕೇಳಿ ಅವರು ಎಪ್ಪ ಮಳವಳ್ಳಿಯವರು ಬಂದರು ಸಿಗ್ರುದ್ರು ಅಂತ ಅವರಿಂದನೇ ಇದೆಲ್ಲ ನಟ್ಟಿದ್ದು ಅವ್ರು ಬಂದು ಮತ್ತೆ ಹಿಂಗೆ ಇಲಾಖೆಯಲ್ಲಿ ಕೆಲಸ ಕೊಡಿಸ್ತೀವಿ ಫಸ್ಟ್ ನಾಲ್ಕು ಲಕ್ಷ ಕೊಡಿ ಆಮೇಲೆ ಇನ್ನಾರು ಲಕ್ಷ ಕೊಡಿ ಅಂತ ಹೇಳಿದ್ರು ನಾವು ಹೇಳ್ದೆವು ಉದ್ಯೋಗ ಇಲ್ಲ ಮಕ್ಕಳಿಗೆ ಕಷ್ಟ ಇದರಿಂದ ಒಂದು ಹೆಲ್ಪ್ ಆಗುತ್ತೆ ಅಂತ ನಾವು ಮನೇಲಿದ್ದ ಸಾಲ ಮಾಡಿ ಹಸು ದನ ಮಾರಿ ನಮ್ಮ ಅಪ್ಪ ಒಬ್ಬರು ಪಕ್ಕ ಹಸು ಮಾರಿ ಜಮೀನು ಅಡ ಇಟ್ಟು ಅವ್ರಿಗೆ ದುಡ್ಡು ಕೊಟ್ರು ಆ ಮನೆಗೆ ಹೋಗಿ ನಾಲ್ಕು ಲಕ್ಷ ಕೊಟ್ವಿ ಇವ್ರ ಅಕೌಂಟ್ಗೆ ನಾಲ್ಕು ಲಕ್ಷ ಹಾಕಿದ್ವಿ ಈಗ ವೆಂಕಟೇಶ್ ಅವರ ಅಕೌಂಟ್ಗೆ ಅವರೇ ನಂಬರ್ ಕೊಟ್ಟಿರೋದು ಆ ಇಂಥವ್ರ ಅಕೌಂಟ್ಗೆ ಹಾಕಿ ಅಂತ ಕೊಟ್ಟಿದ್ದೀವಿ ಮತ್ತೆ ಇವಾಗ ನಾವು ಫೋನ್ ಮಾಡಿದ್ರೆ ನಾಳೆ ಇವತ್ತು ಎರಡು ದಿನ ಮೂರು ದಿನ ಅಂತ ನಮಗೆ ಮಾಹಿತಿ ಕೊಟ್ಟರು ಅವ್ ಈಗ ಫೋನೇ ಹೋಗ್ತಾ ಇಲ್ಲ ನಮಗೆ ಅವನಿಗೆ ಶಿವರುದ್ರನಿಗೆ ಬ್ಲಾಕ್ ಲಿಶ್ಟ್ ಹಾಕೊಂಡವ್ರೆ ವೆಂಕಟೇಶನು ಫೋನ್ ತೆಗಿಯಲ್ಲ ಈಗ ಮೊನ್ನೆ ಅಲ್ಲಿ ನಾವು ಹೋಗಿ ಕಂಪ್ಲೇಂಟ್ ಕಂಪ್ಲೇಂಟ್ ಕೊಟ್ಟಿಲ್ಲ ಇವನೇ ನಮ್ಮ ಮಕ್ಳ ಮೇಲೆ ಕೊಟ್ಟಿದ್ದ ಕಂಪ್ಲೇಂಟ್ ಈ ಶಿವರುದ್ರನವರು ನಮ್ಮ ಮಕ್ಕಳು ಮನೇಲಿ ಇದ್ರು ಇದ್ರು ಬನ್ನಿ ನಾನು ದುಡ್ಡಿಸ್ಕೊಡ್ತೀನಿ ಅಂತ ಕರ್ಕೊಂಡು ಹೋಗಿ ನಮ್ಮ ಮಕ್ಳ ಮೇಲೆ ಕಂಪ್ಲೇಂಟ್ ಕೊಡ್ಸೋನೆ ಸರ್ ಆಮೇಲೆ ಕಂಪ್ಲೇಂಟ್ ಅವರು ಸ ಪೊಲೀಸ್ನವ್ರು ಬಂದಾಗ ಈ ಶಿವರುದ್ರ ಹೊಟ್ಟಾಗವ್ರೆ ಅಷ್ಟ್ರಲ್ಲಿ ನಾವು ಇವರು ಕಂಬಲಕ್ಕ ಅವರು ಮನೆ ಹತ್ರ ಹೋದ್ಮೇಲೆ ಇಲ್ಲ ಸರ್ ನಾವು ಅವರು ಗಲಾಟೆಗೆ ಬಂದಿಲ್ಲ ಎಪ್ಪನೇ ಕರೆದಿರೋದು ನಮ್ಮ ಮಕ್ಳಿಗೆ ಉದ್ಯೋಗ ಕೊಡಿಸ್ತೀನಿ ಅಂದ್ಬಿಟ್ಟು ಈ ಥರ ನಿಮ್ಮನ್ನೇ ಕರೆಸವ್ರೆ ಅಂದೋದಕ್ಕೆ ಬಂದು ಟೇಷನ್ ಕಂಪ್ಲೇಂಟ್ ಕೊಡಿ ಅಂದರು ನಾವು ಹೋಗಿರಲಿಲ್ಲ ಸರ್ ದುಡ್ಡು ಇಸ್ಕೊಳ್ಳೋದ ಅಂತ ಆಮೇಲೆ ಪೊಲೀಸ್ನವ್ರೆ ಇವರು ಮನೆ ನಮ್ಮನ ರಾಕೇಶ್ ಅನ್ನೋರು ಕರಿತಿದ್ರಂತೆ ಬನ್ನಿ ಬನ್ನಿ ಅಂತ ಆಮೇಲೆ ಹೋಗಿ ಟೇಷನಲ್ಲಿ ಕೇಳ್ದೋದ್ಕೆ ನೀವು ದುಡ್ಡು ಇಸ್ಕೊಳ್ಳಿ ಏನು ಬೇಡ ಅಂತ ಅಂದರು ನಾವು ಹತ್ತು ಸತಿ ಹೋಗಿದ್ದೀವಿ ಸರ್ ಟೇಷನಲ್ಲಿ ಏನೂ ಇಲ್ಲ ಒಂದು ಲೇಡೀಸ್ಗೆ ಗೌರವನೇ ಇಲ್ಲ ದಬ್ಬಾಳಿಕೆಗೆ ಗೌರವ ಒಳ್ಳೇದನ ಗೌರವ ಅಲ್ಲ ಇವನ್ ಇಷ್ಟು ಜನಕ್ಕೆ ಮೋಸ ಮಾಡವನೇ ಅಲ್ವಾ ಎಷ್ಟು ಜನ ಕಣ್ಣೀರ್ ಆಗ್ತವ್ರಿ ದುಡ್ಡು ಕಳ್ಕೊಂಡು ಹಾ ತಿಂಗಳು ನಾವು ಆರಾರು ಸಾವಿರ ಏಳಾರು ಸಾವಿರ ಬಡ್ಡಿ ಕಟ್ತವಿ ಸರ್ ಅದು ಕೊಟ್ಟವ್ರಿಗೆ ನಾವು ಮೋಸ ಮಾಡಬಾರ್ದು ನಿಯತ್ತಿಂದ ಕೊಟ್ಟವ್ರೆ ಒಂದು ಕೆಲ್ಸಕ್ಕೆ ಅಂತ ಅವ್ರಿಗೆ ನಾವು ಮೋಸ ಮಾಡಿದ್ರೆ ನಮ್ಮನೆ ಉದ್ದಾರ ಆಯ್ತದ ಇವನಿಂದ ನಾವು ಮೋಸ ಹೋಗಿದ್ದೀವಿ ಇದಕ್ಕೆ ನ್ಯಾಯ ಸಿಕ್ಬೇಕು ನಿಮ್ಗೆ ಏನಂತ ಹೇಳಿ ಅದೇ ವಿಧಾನಸೌಧದಲ್ಲಿ ನಾನು ಅಧಿಕಾರಿಯಾಗಿದ್ದೀನಿ ಅಧಿಕಾರಿ ಆಗಿದ್ದೀನಿ ಆಡರು ಅಂತ ಬರುತ್ತೆ ಅದ್ರಲ್ಲಿ ನಮ್ಗೆ ಕೊಡ್ತಾರೆ ನಿಮ್ಗೆ ಒಳ್ಳೇದಾಗುತ್ತೆ ಅಂತ ಬೆಂಗಳೂರು ಇದಕ್ಕೆ ಮೂಲ ಅದ ನಮ್ಗೆ ವೆಂಕಟೇಶ್ ಅವರು ಆಮೇಲೆ ಕಂಡಿಡ್ದು ಹೇಳಿದ್ದು ಪರಿಚಯ ಮಾಡಿಸ್ಕೊಟ್ಟಿದ್ದು ಆಮೇಲೆ ಹುಡುಗರು ಫೋನ್ ಮಾಡಿದ್ರೆ ನೀವು ಸರ್ ಹತ್ರ ಮಾತಾಡಿದ್ರಲ್ಲ ಅವ್ರ ತಕ್ಕ ಹೋಗಿ ಯೋ ನೀವು ಯಾಕೆ ಅವರು ಫೋನ್ ತಗೊಂಡ್ರಿ ಅಂತನೂ ಹಿಂಗೆ ಬ್ಲ್ಯಾಕ್ ಮೇಲ್ ಮಾಡಿ ಇವನ ಇವ್ರ ಹಸ್ತಿನ ಮಾತಾಡಿ ಮಾತಾಡಿ ಇದನ್ನ ಮುಂದುವರ್ಸಿದ್ರು ಸರ್ ಈಗ ನಾವು ಏನೂ ಬೇಡ ಕಣಪ್ಪ ನಮ್ಮ ದುಡ್ಡು ಕೊಟ್ಬಿಡಿ ನಮ್ಮ ಕೆಲಸನೇ ಬೇಡ ಅಂದ್ರೂ ದುಡ್ಡು ಇಲ್ಲ ಹೋಗಿ ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಿ ಜೈಲಿಗೆ ಹಾಕಿಸ್ತೀರಾ ಹಾಕ್ಸಿ ಅರೆಸ್ಟ್ ಮಾಡಿಸ್ತೀರಾ ಮಾಡಿಸಿ ಎಣ್ಣೆಂಗ್ಸು ಏನು ಮಾಡ್ತಾರೆ ಸರ್ ಆಗಿ ಜೈಲಿಗೆ ನಾವು ಜೈಲಿಗೆ ಹೋಗೋಕ್ಕೂ ರೆಡಿ ಅಂತವ್ರೆ ಹ್ಞೂ ನಮ್ಮ ಮನೇಲಿ ಬಿಡ್ತಾರಾ ಏನೋ ಮಕ್ಳಿಗೆ ಒಳ್ಳೇದಾಗಲಿ ಅಂತ ಕೊಟ್ವಿ ಈ ಥರ ಹಿಂಗೆ ಮಾಡಿದ್ರೆ ಎಷ್ಟೋ ಜನಕ್ಕೆ ಎಷ್ಟು ಅನ್ಯಾಯ ಮಾಡೋರೆ ಇವ್ರಿಗೆ ಸಪೋರ್ಟು ಪೊಲೀಸ್ನವರು ಇವ್ರಿಗೆ ಸಪೋರ್ಟು ಟೇಷನಲ್ಲಿ ಹ್ಞೂ ಮಹಿಳೆಯವ್ರು ಹೋಗಿದ್ರು ಏನು ಈ ಥರ ಮಾಡಿದೆಯಲ್ಲ ಅಂತ ಒಂದು ಮಾಹಿತಿ ಕೇಳಲ್ಲ ಅವ್ರನ್ನ ಅಲ್ಲಿ ಕೂತ್ಕೊಳ್ಳಿಂತ ಅಂತ ನಾಯಿ ಥರ ನಿಂತಿದ್ರು ಅವ್ರು ಗೌರವ ಕೊಡಲ್ಲ ಇಂಥವ್ರಿಂದನೇ ಈ ಥರ ಆಯ್ತಾ ಇರೋದು ನಮ್ಮ ತಮ್ಮನ ಮಗನಿಗೆ ಕೆಲಸಕ್ಕೆ ಅಂತ ನಮ್ಮ ತಮ್ಮ ತಮ್ಮನ ಮಗ ಸೇರಿಕೊಂಡು ದುಡ್ಡಿಸ್ಕೊಂಡಿದ್ದಾರೆ ಆಮೇಲೆ ನಮಗೆ ಗೊತ್ತಾಯ್ತು ಗೊತ್ತಾದ ಮೇಲೆ ನಾವು ಮತ್ತೆ ವಾಪಸ್ ಹಣ ಇಸ್ಕೊಳ್ಳೋಕೆ ಇದು ಮಾಡಿದ್ದು ಇಲ್ಲಿವರೆಗೂ ಒಂದೂವರೆ ವರ್ಷ ಆಯ್ತು ಯಾವುದನ್ನು ಇದು ಮಾಡಿಲ್ಲ ಸುಮ್ಮನೆ ಹೇಳ್ತಾನೆ ಕೊಡ್ತೀನಿ ಕೊಡ್ತೀನಿ ಅಂತ ಕೊಟ್ಟಿಲ್ಲ ಆಮೇಲೆ ಇತ್ತೀಚೆಗೆ ನಮ್ಗೆ ಗೊತ್ತಾಗಿದೆ ಸುಮಾರು ಜನಗಳತ್ರ ಈ ತರ ಮೋಸ ಮಾಡಿ ಎಸ್ಕೇಪ್ ಆಗಿದ್ದಾನೆ ಅವನು ಅಂತ ಹೇಳಿ ಯಾರಿಗೆ ಕೊಟ್ಟಿದ್ದೀನಿ ಅವನು ವೆಂಕಟೇಶ್ ಅಂತ ಹೇಳಿ ಎಲ್ಲಿಯವರು ಅನ್ನಂಬಾಡಿಯವರು ಅನ್ನಂಬಾಡಿ ಅಂದರೆ ಈಗ ವಾಸ ಅಥವಾ ಅವ್ರಿಗೆ ಆರನೇ ಕ್ಲಾಸ್ ಏನಂತ ಹೇಳಿಸ್ಕೊಂಡ ಹತ್ರ ನಾವು ಇದರಲ್ಲಿ ಎಕ್ಸೈಸ್ ಡಿಪಾರ್ಟ್ಮೆಂಟಲ್ಲಿ ಡ್ರೈವರ್ ಆಗಿ ಕೆಲಸ ಕೊಡ್ಸ್ತೀವಿ ಅಂತ ಮೂರು ಮಕ್ಕಳ ಹತ್ರ ತೊಗೊಂಡಿದ್ದಾನೆ ತೊಗೊಂಡು ಅವ್ರೇನು ಕೆಲಸ ಅಂತ ಹೇಳಿದ್ರು ಡ್ರೈವರ್ ಅಂತಾನೆ ಹೇಳಿದ್ರು ಅವನು ಅವನು ಸಿಎಂ ಹತ್ರ ಚೀಫ್ ಸೆಕ್ರೆಟರಿ ಆಗಿದ್ದೀನಿ ಅಂತ ಹೇಳಿ ಸಿಎಂ ಹತ್ರ ನಿಮ್ ಪರಿಚಯ ಹೇಗೆ ಅವರು ಪರಿಚಯ ಅಂದ್ರೆ ನಮಗೆ ಇಲ್ಲ ನಮ್ಮ ತಮ್ಮನ ಮಕ್ಕಳಿಗೆ ಅವರು ಇನ್ನೊಬ್ಬ ಶಿವರುದ್ರ ಅಂತ ಬ್ಯಾಂಗ್ಳೂರಲ್ಲಿ ಇದ್ದಾನೆ ಇವನ್ ಫ್ರೆಂಡ್ ಅವ್ರು ಅವನ ಕಡೆಯಿಂದ ಅವ್ನ್ ಹೇಳಿ ಮಾಡಿಸಿರೋದು ಅವನ್ ಹಂಗೆ ಕಲೆಕ್ಟ್ ಮಾಡಿ ಮಾಡಿ ಬೆಂಗಳೂರಿಂದ ಮಂಡ್ಯದಿಂದ ಎಲ್ಲೆಲ್ಲಿ ಸಿಕ್ತಾರೋ ಜನ ಎಲ್ಲಾರ ಕಡೆಗೂ ಮೋಸ ಮಾಡಿದ್ದಾರೆ ಮಾಡ್ಕೊಂಡು ಅವ್ನ್ ಬಂದು ಇವ್ರ ಮನೇಲಿ ಗಾಯತ್ರಿ ಅನ್ನೋ ಮನೇಲಿ ಹೇಳ್ದಂಗೆ ಅವರು ಮಳವಳ್ಳಿಯವರು ಬೆಂಗಳೂರು ಅಷ್ಟೇ ಇದ್ದಾನೆ ಹಂಗಾಗಿ ಇವ್ರು ಕೆಲಸ ಕೊಡಿಸ್ತಾರೆ ನಮ್ಮ ಆಫೀಸರ್ ಸಾಹೇಬರು ಅಂತ ಹೇಳಿ ದುಡ್ಡನ್ನ ಕೊಡಿ ಅಂತೇಳಿ ಅವನು ಕೈಗೆ ಬೈ ಹ್ಯಾಂಡಿಸ್ಕೊಂಡಿದ್ದಾನೆ ಮತ್ತೆ ಇವನು ಚೆಕ್ಕು ಮುಖಾಂತರ ಹಾಕಿಸ್ಕೊಂಡಿದ್ದಾನೆ ನಿಮ್ಗೆ ಆ ಥರ ಲೆಟರ್ ಒಡುವಾಗ ಏನು ಕೊಟ್ಟಿಲ್ಲ ಇದು ಮಾತ್ರ ಆಮೇಲೆ ಆಮೇಲೆ ಕೆಲಸ ಒಂದು ಎರಡು ಮೂರು ತಿಂಗ್ಳು ಆಯ್ತಲ್ಲ ಒಂದುವರೆ ತಿಂಗ್ಳಿಗೆ ಆಗುತ್ತೆ ಕೆಲಸ ಅಂತ ಹೇಳಿದ ಆಮೇಲೆ ಮೂರು ತಿಂಗ್ಳಾದ್ಮೇಲೆ ಒಂದುವರೆ ತಿಂಗ್ಳು ಹೇಳಿದ್ರು ಎರಡು ತಿಂಗ್ಳು ಹೇಳಿದ್ರೆ ಕೆಲಸನೇ ಆಗಿಲ್ಲ ಅಂದಿದ್ದಕ್ಕೆ ಇಲ್ಲ ಆಗುತ್ತೆ ಆಗುತ್ತೆ ಅಂತ ಅಂದ್ಬಿಟ್ಟು ನೋಡಿ ಆಗಿದೆ ಹಿಂಗಾಗಿದೆ ಹಂಗಾಗಿದೆ ಅಂತ ಲೆಟರ್ನ ಕಳ್ಸಿದಾನೆ ನಮ್ಗೆ ನಮ್ಮ ಹುಡುಗನ ಹತ್ರ ಮೊಬೈಲ್ ಅಲ್ಲಿ ಇದಾವೆ ಅವು ಅದನ್ನೆಲ್ಲ ಬೇಕಾದ್ರೆ ನಾವು ಜೆರಾಕ್ಸ್ ಮಾಡಿ ಕೊಡ್ತೀವಿ ಕಾಪಿ ತೆಗಿಸಿ ಮೋಸ ಮಾಡಿದ ನಮ್ಗೆ ಇಲ್ಲಿವರೆಗೂ ಕೊಟ್ಟಿಲ್ಲ ಹದಿನಾಲ್ಕು ಲಕ್ಷ ಹದಿನಾಲ್ಕು ಲಕ್ಷ ಎಷ್ಟು ವರ್ಷ ಆಯ್ತು ಈಗ ಒಂದೂವರೆ ವರ್ಷ ಆಯ್ತು ಈ ತರ ಅನ್ಯಾಯ ಆಗಿದೆ ಏನಂತೀರಿ ನೀವು ಅನ್ಯಾಯ ಆಗಿದೆ ಅವ್ನ ನಾವು ಅದನ್ನು ಹೋಗಿ ಕಂಪ್ಲೇಂಟ್ ಮಾಡಿ ಸ್ಟೇಷನ್ಗೆ ಮಂಡಿ ಇಷ್ಟಿಗೆ ಅವ್ನ ಒಂದ್ಸರಿ ನಾವೇ ಅದಕ್ಕೆ ಕರ್ಕೊಂಡೋಗಿ ಸ್ಟೇಷನ್ಗೆ ಕುಣಿಸಿದ್ವು ಕುಣಿಸ್ದಾಗ ಅವ್ನ ಕಡೆ ಮುಚ್ಚಳಿಕೆ ಬರ್ಸ್ಕೊಂಡು ಕಳಿಸಿದ್ರು ಶನಿವಾರ ಹೋದ ಶನಿವಾರ ಈ ಮೊನ್ನೆ ಶನಿವಾರ ಅಲ್ಲ ಆದರೆ ಆಚೆ ಶನಿವಾರನೇ ಕೊಡ್ತೀನಿ ಅಂತ ಹೇಳಿದ ಅವನು ಕೊಡ್ತೀವಿ ಅಂತ ಹೇಳಿಬಿಟ್ಟು ಮತ್ತೆ ಅವತ್ತು ನಾನು ಜಮೀನು ರಿಜಿಸ್ಟರ್ ಮಾಡೋಕ್ಕೆ ಓ ಟಿ ಪಿ ಬರಲಿಲ್ಲ ಹಾಗಾಗಿ ನಾವು ಕೊಡೋಕ್ಕಾಗಿಲ್ಲ ಸೋಮವಾರ ಬೆಳಗ್ಗೆನೇ ಫಸ್ಟು ನಂದು ರಿಜಿಸ್ಟ್ರ್ ಇದೆ ನಾನು ಕೊಟ್ಬಿಡ್ತೀನಿ ಅಂತ ಹೇಳಿಲ್ಲ ಹಂಗಂತ ಹೇಳಿದ್ಮೇಲೆ ನಾವು ಆಯಿತು ಅಂತ ಸುಮ್ಮನಿದ್ವು ಅವತ್ತು ನೋಡಿದ್ರೆ ಫೋನ್ ಪಿಕ್ ಮಾಡಲೇ ಇಲ್ಲ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಕೂತವ್ ಅವತ್ತಿಂದ ಇವತ್ತುವರೆಗೂ ಫೋನೇ ಮಾಡಿಲ್ಲ ಅವನು ಸುಮ್ಮನೆ ಏನೋ ಮೆಸೇಜ್ ಕಳಿಸಿ ಕೆಲವೊಂದು ಮೆಸೇಜ್ ಇದ್ದಾವೆ ಇಂಪಾರ್ಟೆನ್ಸ್ ಅದನ್ನು ಬೇಕಾದ್ರೆ ನಾವು ಕೊಡ್ತೀವಿ ನಿಮಗೆ ಅದರಲ್ಲಿ ಏನೇನು ಹೇಳಿದೆ ಆಗುತ್ತೆ ಈ ಕೊಡ್ತೀನಿ ಆ ಕೊಡ್ತೀನಿ ಅಲ್ಲಿದ್ದೀನಿ ಇಲ್ಲಿದ್ದೀನಿ ಅಂದ್ಕೊಂಡು ಮಾಡ್ತಾನೆ ಇಲ್ಲಿವರೆಗೂ ಒಂದು ಮುಖನೂ ಇಲ್ಲ ಮತ್ತೆ ಆ ಒಂದು ಹೇಳಿದ್ರೆ ಅವನು ಫೋನಲ್ಲಿ ಮಾತಾಡ್ತಾನೆ ಮತ್ತೆ ಕೆಲವು ಸ್ವಿಚ್ ಆಫ್ ಮಾಡ್ಕೊತಾನೆ ಹೀಗೆ ಮಾಡ್ತಾ ಇದೇನ ನಾವು ಒಂದೂವರೆ ವರ್ಷದಿಂದ ಮಕ್ಕಳೂ ಇದ್ದಿದ್ದ ಕೆಲಸ ಎಲ್ಲ ಬಿಟ್ಬಿಟ್ಟು ಹಾಳು ಮಾಡಿಕೊಂಡು ಲೈಫ್ನ ಕೂತಿದ್ದಾರೆ ಮಕ್ಕಳು ಮೂರು ಮಕ್ಕಳು ಓಕೆ ಸ್ನೇಹಿತರೆ ವಂಚನೆಗೆ ಒಳಗಾದವರು ಠಾಣೆಗೆ ದೂರು ನೀಡಲು ಹೋದರೆ ಜನಸ್ನೇಹಿ ಪೊಲೀಸರು ಯಾವ ರೀತಿ ಗೌರವ ನೀಡ್ತಾರೆ ಅಂತ ಕೇಳಿದ್ರಲ್ಲ ಹಾಗಿದ್ದರೆ ಪೊಲೀಸರು ಯಾಕೆ ಆ ರೀತಿ ನಡ್ಕೋತಿದ್ದಾರೆ ಅಂತ ಆಕೆ ಕಾರ್ಯಕರ್ತರಾದ ಕಾಗೇಹಳ್ಳದ ದೊಡ್ಡ ಪುಟ್ಟಸ್ವಾಮಿ ಹೇಳ್ತಾರೆ ಕೇಳಿ ಮಂಡ್ಯದಲ್ಲಿ ಮಂಡ್ಯ ಬಂಡ ಮಂಡ್ಯ ಪಕ್ಕದ ಅನ್ನಂಬಡಿಯ ವೆಂಕಟೇಶ್ ಎಂಬುವರು ಸರ್ಕಾರಿ ಉದ್ಯೋಗ ಕೊಡಿಸುವುದಾಗಿ ನೆಂಬಿಸಿ ಹನ್ನೊಂದು ಕೋಟಿಗೂ ಅಧಿಕ ಹಣ ವಸೂಲಾತಿ ಮಾಡಿ ವಂಚಿಸಿರುವ ವಂಚಿಸಿರುತ್ತಾರೆ ಇದರ ಬಗ್ಗೆ ಅಬಕಾರಿ ಇಲಾಖೆಯಲ್ಲಿ ಇತರೆ ಕಡೆ ಇಲಾಖೆಗಳಲ್ಲಿ ಕೆಲಸ ಕೊಡಿಸುವುದಾಗಿ ಹೇಳಿ ಹೇಳಿ ಜನಗಳನ್ನು ನೇಮಿಸಿ ಹಣ ವಂಚಿಸಿದ ಬಗ್ಗೆ ನಮ್ಗೆ ಬೇಕಾದವರೊಬ್ಬರು ಪೂರ್ವ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ ಕಂಪ್ಲೇಂಟ್ ಕೊಟ್ಟಾಗ ಅದರಲ್ಲಿ ಆವಾಗ ನಮಗೆ ಗೊತ್ತಾಯ್ತದೆ ಇವನು ವಂಚಿಸಿರೋದು ಹನ್ನೊಂದು ಕೋಟಿ ಅಂದ್ಬಿಟ್ಟು ಅದರಲ್ಲಿ ನಮ್ಮ ಸ್ನೇಹಿತರ ಮಗ ಒಬ್ಬ ಸುನೀಲ್ ಅಂದ್ಬಿಟ್ಟು ಮೈಸೂರಿನವರು ಮೈಸೂರಿನವ್ರಿಗೆ ಇಪ್ಪತ್ತು ಲಕ್ಷ ರೂಪಾಯಿ ವಂಚಿಸಿರ್ತಾರೆ ಅದರಲ್ಲಿ ಹತ್ತು ಲಕ್ಷ ಕೊಟ್ಟು ಹತ್ತು ಲಕ್ಷಕ್ಕೆ ಚೆಕ್ ಕೊಟ್ಟು ಹತ್ತು ಲಕ್ಷ ಚೆಕ್ಕು ಬೋನ್ಸ್ ಆಗಿರ್ತದೆ ಈಗ ವಾಸ ತವರ್ಗೆರೆ ಆರನೇ ಕ್ರಾಸಲ್ಲಿ ವಾಸವಾಗಿರ್ತಾರೆ ಇವರಿಗೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋಕ್ಕೆ ಹೋದಾಗ ಎಫ್ ಐ ಆರ್ ದಾಖಲು ಮಾಡಿದ್ರೆ ಇವ್ರ ವಿರುದ್ಧ ಬರೀ ಎನ್ ಸಿ ಆರ್ ಮಾಡ್ತಾರೆ ಅಂದರೆ ಈ ಮಂಡ್ಯ ಗ್ರಾಮಾಂತರ ಪೊಲೀಸ್ ಠಾಣೆಯ ಎ ಎಸ್ ಐ ಚಿಕ್ಕಯ್ಯ ಮತ್ತು ಸೆಂಟ್ರಲ್ ಪೊಲೀಸ್ ಠಾಣೆಯ ಮುಖ್ಯ ಪದೇ ಲೋಕೇಶ್ ಅವರು ಇವರಿಗೆ ಸಾಥ್ ಕೊಡ್ತಾರೆ ಏನಕ್ಕೆ ಅಂದರೆ ನಿನ್ನ ಮನೆ ತಗ ಯಾರೇ ಬಂದರೂ ನಮಗೆ ತಿಳಿಸು ನಾವು ನಿಮ್ಮ ರಕ್ಷಣೆ ಮಾಡ್ತೀವಿ ಅಂತೇಳಿ ಲಕ್ಷಾಂತರ ರೂಪಾಯಿ ಹಣ ಪಡೆದಿರ್ತಾರೆ ಅವ್ರ ಹತ್ರ ಸುಮಾರು ಮೂವತ್ತೈದು ಲಕ್ಷಕ್ಕಿಂತ ಅಧಿಕವಾಗಿ ಹಣ ಪಡೆದು ಅವನ್ನ ರಕ್ಷಣೆ ಮಾಡ್ತಾ ಬಂದಿರ್ತಾರೆ ಇದ್ರ ಬಗ್ಗೆ ನಾವು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ದೂರು ನೀಡಿದ ನಂತರ ತಕ್ಷಣ ಅವರು ಏನು ಮಾಡ್ತಾರೆ ಅವ್ರನ್ನ ಕರೆದು ವಿಚಾರಣೆ ಮಾಡಿ ಕರ್ಕಬಂದು ಕೊಡದನೋ ಕರ್ಕಬಂದು ಕೊಡುವಂತೆ ಆರೋಪಿನ ಆದೇಶ ಮಾಡಿರ್ತಾರೆ ಮತ್ತು ಈ ಈಗಲೂ ಸಹ ಅವ್ರ ವಿರುದ್ಧ ಇನ್ನೂ ದಾಖಲೆ ಎಫ್ ಐ ದಾಖಲಾಗಿರೋದಿಲ್ಲ ಇದ್ರ ಬಗ್ಗೆ ಹೆಚ್ಚಿನ ಕ್ರಮ ವಹಿಸಿ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ ಅಧಿಕಾರಿಗಳು ಆರೋಪಿ ವಿರುದ್ಧ ಎಫ್ ಐ ಆರ್ ದಾಖಲು ಮಾಡಿ ಸಂಬಂಧಪಟ್ಟಂಥ ಎ ಎಸ್ ಐ ಚಿಕ್ಕಯ್ಯ ಹಾಗೂ ಮುಖ್ಯಪೇದೆ ಲೋಕೇಶ್ವರ ಲೋಕೇಶ್ ವಿರುದ್ಧ ಕಾನೂನು ರೀತಿ ಕ್ರಮ ಜರುಗಿಸಿ ಈ ಕೂಡಲೇ ಅವ್ರನ್ನ ಅಮಾನತ್ ಕಳಿಸ್ಬೇಕಾಗಿ ತಮ್ಮಲ್ಲಿ ಕೋ ಕೇಳಿಕೊಳ್ತೀನಿ ಚಿಕ್ಕೈನವರು ಎಲ್ಲೆಲ್ಲಿ ಈ ಥರ ಮಾಡಿದ್ದಾರೆ ಚಿಕ್ಕಯ್ಯನವರು ಸುಮಾರು ಸರ್ ಅವನು ಅವರು ದಂಧೆ ನಡೆಸ್ತಾ ಇದ್ದಾರೆ ಇಸ್ಪೀಟ್ ದಂಧೆ ನಡೆಸೋದು ಇಸ್ಪೀಟ್ ದಂಧೆ ನಡೆಸೋರು ಹಣ ವಸೂಲಾತಿ ಮಾಡೋದು ನಮ್ಮಲ್ಲಿ ಇಸ್ಪೀಟ್ ಆಡೋರಿಗೆ ಇವರೇ ಬಡ್ಡಿ ಹಣ ಕೊಡೋದು ಈ ಲೋಕೇಶ್ ಅವ್ರ ಇಬ್ಬರು ಸೇರ್ಕೊಂಡು ಇದೇ ದಂಧೆ ಇವರು ಇವರು ಚಿಕ್ಕಯ್ಯದ್ದು ಇವನು ಸೇವೆ ಚೇರ್ತ ಇಲ್ಲಿವರೆಗೂ ಯೂನಿಫಾರ್ಮ್ ಹಾಕೋಕ್ಕೆ ಬೇಜಾರ್ ಪಡ್ಕೊಳ್ತಾ ಇದ್ದಾನೆ ನಾವು ಯೂನಿಫಾರ್ಮ್ ಹಾಕಿದ್ರೆ ಕೆಲಸ ಮಾಡಬೇಕು ಯಾರೇ ಕೇಳಿದ್ರು ನಾ ಕ್ರೈಮು ನಾ ಕ್ರೈಮು ಎಲ್ ಕಾ ಬೈದು ಕ್ರೈಮನ್ನು ತಿರುಗಾಡೋದು ಬರೀ ಇದೇ ಕೆಲಸ ಆಗ್ಬಿಡುತ್ತೆ ಈ ಚಿಕ್ಕಯಿಂದ ಈ ಲೋಕೇಶಂದು ಈ ಥರ ಇನ್ನೂ ನಾಲ್ಕು ಜನ ಇದ್ದಾರೆ ಅವ್ರ ಹೆಸರು ಹೇಳೋದು ಬೇಡ ಅದರಲ್ಲಿ ಇವರಿಬ್ಬರು ಮಾತ್ರ ದೊಡ್ಡ ಫ್ರಾಡ್ಗಳು ಸ್ವಾಮಿ ಲೋಕ ಇದು ಪೊಲೀಸ್ ಇಲಾಖೆಯಲ್ಲಿ ದೊಡ್ಡ ಫ್ರಾಡ್ ಕೆಲಸ ಮಾಡ್ತಾರೋರು ಚಿಕ್ಕಯ್ಯ ಒಬ್ಬರೇ ಚಿಕ್ಕಯ್ಯ ಲೋಕೇಶ ಇವ್ರನ್ನ ಕಾನೂನುಬದ್ಧವಾಗಿ ಕ್ರಮವಹಿಸಿ ಇವ್ರನ್ನ ಈ ಕೂಡಲೇ ಸೇವೆಯಿಂದ ಅಮಾನತು ಕಳಿಸ್ಬೇಕು ಅಂತ ನಾವು ಕೇಳ್ಕೋತಾ ಇದ್ದೀವಿ ಮೋಸ ಹೋಗಿದಾರಲ್ಲ ಅವರು ಎಲ್ಲಿ ನಮ್ಮ ಮಂಡ್ಯ ತವರ್ಗೆರೆಯವರು ಮಂಡ್ಯ ತವರ್ಗೆರೆ ಒಬ್ರು ಮೈಸೂರಿನವರು ಒಬ್ರು ಜಾಸ್ತಿ ಮಂಡ್ಯದವ್ರೇ ಅಬ್ಕಾರ ಇಲಾಖೆಯಲ್ಲಿ ಡ್ರೈವರ್ ಕೆಲಸ ಕೊಡಿಸ್ತೀವಿ ಅಂತ ಹೇಳಿದಾರೆ ಎಷ್ಟು ವರ್ಷದಿಂದ ಇದು ಸುಮಾರು ಎರಡು ಮೂರು ವರ್ಷದಿಂದ ನಡೆಸ್ತದೆ ಸರ್ ಇದು ಇದು ಎರಡು ಮೂರು ವರ್ಷದಿಂದಲೂ ಚಿಕ್ಕೈನ್ಗೂ ಗೊತ್ತು ಇವನ್ ಲೋಕೇಶ್ಗೂ ಗೊತ್ತು ಅವರು ಇದೇ ಕೆಲಸ ಒಂದು ವೆಂಕಟೇಶ್ ಆದ್ರೆ ಇವ್ರಿಗೆ ನಾವು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಾಗ ಈ ರೀತಿ ಅವರ ಮೇಲೆ ಎಫ್ ಆರ್ ಹಾಕಿ ಎಫ್ ಆರ್ ದಾಖಲು ಮಾಡಿ ತನಿಖೆ ಮಾಡಿದರೆ ಎಷ್ಟೊತ್ತಿಗೆ ಸಾರ್ವಜನಿಕ ದುಡ್ಡು ಬರ್ತಿತ್ತು ಎಲ್ಲ ಬರ್ತಿತ್ತು ಯಾವುದೇ ಇವ್ರಿಬ್ರೆ ರಕ್ಷಣೆ ಮಾಡ್ತಾರೆ ಪೊಲೀಸ್ ಇಲಾಖೆ ಸೇರ್ಕೊಂಡು ಎ ಎಸ್ ಎ ಚಿಕ್ಕನು ಇವ್ರ ಲೋಕೇಶ್ ರಕ್ಷಣೆ ಅವ್ರ ಸ್ವಾಮಿ ಅದ್ರ ಬಗ್ಗೆ ಲೋಕೇಶ್ ಅವ್ರು ನನ್ನ ಮೊಬೈಲ್ ಅಲ್ಲಿ ಮಾತಾಡಿದರೆ ಅದನ್ನು ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದೀನಿ ಅದನ್ನ ಈಗ ಹೆಚ್ಚಿನ ಮಾಹಿತಿಗಾಗಿ ಜಿಲ್ಲಾ ಪೊಲೀಸ್ ಅವರಿಗೆ ದೂರ ಕೊಟ್ಟಿದ್ದೀನಿ ಐ ಜಿ ಅವರು ದೂರ ಕೊಟ್ಟಿದ್ದೀನಿ ಇವರು ಸದ್ಯದಲ್ಲಿ ಈ ಕ್ರಮವಹಿಸಿ ಕ್ರಮ ಕ್ರಮವಹಿಸ್ಬೇಕು ಅಂತ ಹೇಳಿದ್ದಾರೆ ಈ ಕ್ರಮವಹಿಸಿ ನ್ಯಾಯ ದೊರಕಿಸ್ಕೊಡ್ಬೇಕು ಸಾರ್ವಜನಿಕರಿಗೆ ಅಂತ ತಮ್ಮಲ್ಲಿ ಯಾವ ರೀತಿ ಕೊಟ್ಟಿದ್ದಾರೆ ಅವ್ರು ಹಣ ಕೆಲಸ ಕೊಡಿಸ್ತೀವಿ ಅಂತೇಳಿ ಮಾಮೂಲಿ ಕ್ಯಾಶ್ ಇಸ್ಕೊಂಡಿದ್ದಾರೆ ಯಾರು ಅಂತ ಚೆಕ್ ಬೇಡ ಬೆಸ್ ಬೇಡ ಕ್ಯಾಶ್ ಕೊಡಿ ಕ್ಯಾಶ್ ಕೊಡಿ ಅಂತೇಳಿದ್ರು ಇಸ್ಕೊಳ್ತಂತೆ ಎಲ್ಲ ಸುಮಾರು ಜನ ಕ್ಯಾನ್ಸರ್ ಪೇಷೆಂಟ್ಗಳು ಕೊಟ್ಟಿದ್ದಾರೆ ನನ್ನ ಮಗನ ಕೆಲಸ ಆಯ್ತದೆ ಅಂತೇಳಿ ಅದರಲ್ಲಿ ಒಬ್ಬ ನಿವೃತ್ತಿ ಎಸ್ ಪಿ ಆಫೀಸಲ್ಲಿ ಆಗಿದ್ದಾರೆ ಮೇಡಮ್ ಅವರು ಪಾಪ ಅವರು ಅಬಕಾರಿ ಇಲಾಖೆಯಲ್ಲಿ ಡ್ರೈವರ್ ಕೆಲಸ ಕೊಡಿಸ್ತೀವಿ ಅಂತ ಇಸ್ಕೊಂಡಿದ್ದಾರೆ ಏನಾರ ಅವ್ರ ಕಮಲಮ್ಮ ಅನ್ಬಿಟ್ಟು ಕಮಲಮ್ಮ ಕಮಲಮ್ಮ ಅಂದ್ಬಿಟ್ಟು ಸುಮಾರು ಕಡೆ ಇಲ್ಲಿ ಊರಿನಲ್ಲಿ ಈಗ ಅದೇ ದುಡ್ಡಿನಲ್ಲಿ ಊರಿನಲ್ಲಿ ಹನ್ನೊಂದು ಹದಿಮೂರು ಎಕರೆ ಜಮೀನು ತೆಗ್ದವ್ ಯಾರು ವೆಂಕಟೇಶ ಈಗ ಅವ್ರಿಗೆ ಸ್ವಂತ ಮನೆ ಹೊಂದವನ್ ಆರ್ ಎಕ್ರಾ ಇಷ್ಟೆಲ್ಲ ಮಾಡೋದಕ್ಕೆ ಪೊಲೀಸರು ಪೊಲೀಸರ ಸಪೋರ್ಟ್ ಆದ್ರೆ ಪೊಲೀಸರು ಸಪೋರ್ಟ್ ತಗೊಂಡೆ ಈ ಕೆಲಸ ಎಲ್ಲ ಮಾಡ್ತಾ ಇರೋದಿವ್ನು ಪೊಲೀಸರು ಇಲ್ಲಾದ್ರೆ ಈ ಸಪೋರ್ಟ್ ಮಾಡೋಕಾಯ್ತಾರ ಈ ಪ್ರೋಗ್ರಾಮ್ ಇದ್ರ ಬಗ್ಗೆ ಕೊಟ್ಟಿದ್ದೀನಿ ಕೊಟ್ಟಿದೀನಿ ಮೊದ್ಲೇನು ಕೊಟ್ಟಿಲ್ಲ ಈಗಲೇ ಪ್ರಕರಣ ಈಗಲೇ ಪ್ರಕರಣ ಆದಮೇಲೆ ಇವ್ರ ಮೇಲೆ ಕಂಪ್ಲೇಂಟ್ ಇವ್ರು ಅಲ್ಲದೆ ಬೇರೆ ಇನ್ನೆರ ಕೊಟ್ಟಿದ್ದಾರೆ ಆ ಪ್ರಕರಣ ಸುಮಾರು ಜನ ಕೊಟ್ಟಿದ್ದಾರೆ ಇನ್ನು ಯಾರಿಗೂ ಸುಮಾರು ಜನ ಅಂದರೆ ಪೂರ್ವ ಪೊಲೀಸ್ ಠಾಣೆಗೆ ಕೊಟ್ಟಿದ್ದಾರೆ ಆದರೆ ಅವ್ರು ಏನೂ ಕ್ರಮ ಇಲ್ಲ ಅವ್ರಿಗೂ ಏನೋ ಚಿಕ್ಕಯ್ಯವರೆಲ್ಲ ಏನೋ ಅಡ್ಜಸ್ಟ್ ಮಾಡ್ತಿದ್ರು ಇನ್ಸ್ಪೆಕ್ಟರ್ ಅವ್ರಿಗೆ ಅಲ್ಕ ಸನ್ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳೇ ಗ್ರಾಮಾಂತರ ಪೊಲೀಸ್ ಠಾಣೆಯ ಎ ಎಸ್ ಐ ಚಿಕ್ಕಯ್ಯ ಸೆಂಟ್ರಲ್ ಪೊಲೀಸ್ ಠಾಣೆಯ ಮುಖ್ಯ ಪೇದೆ ಕಾಳೇನಹಳ್ಳಿ ಲೋಕೇಶ್ ಮಾತ್ರವಲ್ಲ ಬಹುತೇಕ ಠಾಣೆಗಳಲ್ಲಿ ಹಲವರು ಕೆಲಸಕ್ಕೆ ಸೇರಿದ ದಿನದಿಂದ ಅಲ್ಲೇ ಉಳಿದುಕೊಂಡು ಹಲವು ದಂಧೆಗಳ ರೂವಾಲಿಗಳಾಗಿದ್ದಾರೆ ಆದ್ದರಿಂದ ಅಂಥವರನ್ನು ದೂರದ ಊರುಗಳಿಗೆ ವರ್ಗಾವಣೆ ಮಾಡಿ ಜನರ ಸಂಪರ್ಕ ಇಲ್ಲದೇ ಇರೋ ಕೆಲಸಕ್ಕೆ ನಿಯೋಜಿಸುವ ಮೂಲಕ ಇಲಾಖೆಯ ಮಾನ ಉಳಿಸಿ ಎಂಬುದು ಪರ್ವ ಟಿವಿಯ ಕಳಕಳಿಯ ಮನವಿ